ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಪಲ್ಲವಿ ರಾಠೋಡ್. ಇದೀಗ ಬಂದ ಸುದ್ದಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ವಿಜಯಪುರ ನಗರದ ಬಾಗಲಕೋಟ್ ರಸ್ತೆ ಮಾಸ್ಟರ್ ಪ್ಲಾನ್ ಪ್ರಕಾರ ಇಲ್ಲದೆ, ಒಂದು ಫುಟ್ಪಾತ್ ಇಲ್ಲದೆ ದಿನಾಲೂ ಸಾರ್ವಜನಿಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನರಕವನ್ನ ಅನುಭವಿಸ್ತಾ ಇದ್ದಾರೆ. ಇಕ್ಕಟ್ಟಿನ ಜಾಗ ಇರುವಂತ ಕಾರಣ ಅಲ್ಲಲ್ಲೇ ಟ್ರಾಫಿಕ್ ಜಾಮ್ ಆಗ್ತಾ ಇದ್ದು, ಐದಾರು ಶಾಲಾ ಕಾಲೇಜುಗಳು ಹಾಗೂ ಐದಾರು ಸರ್ಕಾರಿ ಇಲಾಖೆಗಳು ಇದೇ ರಸ್ತೆಯಲ್ಲಿ ಇರುವುದರಿಂದಾಗಿ ದಿನಾಲೂ ಸಾರ್ವಜನಿಕರು ಸಾವು ಕೈಯಲ್ಲಿ ಹಿಡಿದೇ ನಡೆದಾಡುವಂತಾಗಿದೆ. ಈ ಪರಿಸ್ಥಿತಿ ಅರ್ಥ ಮಾಡಿಕೊಂಡು ಸಂಬಂಧಪಟ್ಟಂತ ಜನಪ್ರತಿನಿಧಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಮಹಾನಗರ ಪಾಲಿಕೆ ಆಯುಕ್ತರು ಬಾಗಲಕೋಟ್ ರಸ್ತೆ ಸಂಪೂರ್ಣವಾಗಿ ಪರಿಗಣನೆಗೆ ತೆಗೆದುಕೊಂಡು ಸಾರ್ವಜನಿಕರಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಫುಟ್ಪಾತ್ನೊಂದಿಗೆ ಮಾಸ್ಟರ್ ಪ್ಲಾನ್ ಒಂದು ರಸ್ತೆ ನಿರ್ಮಿಸಲು ಯೋಜನೆಯನ್ನು ರೂಪಿಸಬೇಕಾಗಿ ವಿನಂತಿ.
ಮಾನ್ಯ ನಗರ ಶಾಸಕರೇ, ಸನ್ಮಾನ್ಯ ಜಿಲ್ಲಾಧಿಕಾರಿಗಳೇ, ಮಹಾನಗರ ಪಾಲಿಕೆ ಆಯುಕ್ತ ಸಾಹೇಬ್ರೇ, ಇಲ್ಲಿ ನಮ್ಮ ಜಿಲ್ಲೆ SP ಸಾಹೇಬ್ರೇ, ತಮ್ಮ ವಸತಿ ಎದುರಿಗೆ PDG college ಇದೆ. ಇಲ್ಲಿ ನೋಡಿ ರಸ್ತೆ, ಫುಟ್ಪಾತ್ ಇಲ್ಲ. ಇಲ್ಲಿ ಕಾಲೇಜ್ ಹುಡುಗರು ಎಕ್ಸಾಮ್ ನಡೆದಾಗ ನೋಡಿ ಈ ಟೈಪ್ ಹೊರಗೆ ಬರೋ ಟೈಮ್ನಲ್ಲಿ, ಒಳಗೆ ಹೋಗೋ ಟೈಮ್ನಲ್ಲಿ ಯಾವ ಥರ ಟ್ರಾಫಿಕ್ ನೋಡಿ. ಇಲ್ಲಿ ಬಾಗಲಕೋಟೆ ರಸ್ತೆ ಮೇನ್ ರಸ್ತೆ, ಮೇನ್ ಮುಖ್ಯ ರಸ್ತೆ ಬಾಗಲಕೋಟೆ ರಸ್ತೆ. ಎಷ್ಟು ಜನಸಾಮಾನ್ಯರಿಗೆ ತೊಂದರೆ ನೋಡಿ, ಬರು ಹೋಗುವ ವಾಹನಗಳಿಗೆ ತೊಂದರೆ. ಈ ಥರ ಮಾಸ್ಟರ್ ಪ್ಲ್ಯಾನ್ ಆಗದೇ ಇರುವಂಥ ರಸ್ತೆ, ಇಷ್ಟೊಂದು ಟ್ರಾಫಿಕ್ ಜಾಮ್ ಇದೆ ನೋಡಿ. ಯಾವ ಟೈಪ್ ಇಲ್ಲಿ ಅನಾನುಕೂಲ. ಎಷ್ಟು ಸಾರಿ ಹೇಳ್ತಾ ಇದ್ದೀನೋ, ಇದು ಮಾಸ್ಟರ್ ಪ್ಲ್ಯಾನ್ ರಸ್ತೆ ಮಾಡಿ ಅಪಘಾತಕ್ಕೆ ಕಾರಣ ಆಗುವಂಥ ರಸ್ತೆ ಇದೆ ಇದು, ಜೀವಕ್ಕೆ ಆಘಾತ ಆಗುವಂಥ ರಸ್ತೆ ನೋಡಿ. 79 ವರ್ಷ ಆಯಿತು ಸ್ವಾತಂತ್ರ್ಯ ಸಿಕ್ಕು. ಇನ್ನು ನಮ್ಮ ಭಾಗದ ಜನಪ್ರತಿನಿಧಿಗಳು, ಉಸ್ತುವಾರಿ ಸಚಿವರೇ, ನಿಮ್ಮ ಇರುವಂಥ ಸ್ಥಳ ಮಾಸ್ಟರ್ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಿ. ಸಂಸದರೇ, ತಾವು ಕೂಡ ತಾವು ಇರೋ ಜಾಗ ಫುಲ್ ಸಂಪೂರ್ಣ ಮಾಸ್ಟರ್ ಪ್ಲ್ಯಾನ್ ರಸ್ತೆ ಮಾಡ್ಕೊಂಡಿದ್ದೀರಿ. ಬಾಗಲಕೋಟೆ ರಸ್ತೆ 4-5 ಶಾಲೆ ಕಾಲೇಜುಗಳಿದ್ದಾವೆ, ಸರ್ಕಾರಿ ಇಲಾಖೆಗಳಿದ್ದಾವೆ, 4-5-6 ಸರ್ಕಾರಿ ಇಲಾಖೆಗಳಿದ್ದಾವೆ. ಇಲ್ಲಿ ಸಾರ್ವಜನಿಕರು ತಿರುಗಾಡುವಂಥ ರಸ್ತೆ ನಿಮಗೆ ಯಾರಿಗೂ ಕಾಣಿಸ್ತಿಲ್ಲ ಅನಿಸ್ತಾ ಇದೆ ಇದು. ಇಂಥ ಸಂದರ್ಭ ಅಲ್ಲಿ ಬಾಗಲಕೋಟೆ ರಸ್ತೆಯಲ್ಲಿ ದಿವಸದಲ್ಲಿ ಒಂದು 3-4 ಸಾರಿ ಟ್ರಾಫಿಕ್ ಜಾಮ, ಇಲ್ಲಿ ಟ್ರಾಫಿಕ್ ಜಾಮ. ಸ್ಕೂಲ್ ಮಕ್ಕಳು ಅಷ್ಟನ್ನ ತಿಳುವಳಿಕೆ ಇರಂಗಿಲ್ಲ, ಹೇಗೆ ಅಡ್ಡಾಡ್ಬೇಕಂತ ಗೊತ್ತಾಗೋದಿಲ್ಲ. ಏನಾದರೆ ವಾಹನ ಅಪಘಾತ ಆದರೆ ಯಾರು ಜವಾಬ್ದಾರಿ? ಮಕ್ಕಳಿಗೆ ಏನಾದರೂ ಆದರೆ ಯಾರು ಜವಾಬ್ದಾರಿ?
ಉಸ್ತುವಾರಿ ಸಚಿವರೇ, ನಗರ ಶಾಸಕರೇ, ಜಿಲ್ಲಾಧಿಕಾರಿಗಳೇ, ಮಹಾನಗರ ಪಾಲಿಕೆ ಆಯುಕ್ತರೇ, ಇತ್ತ ಕಡೆ ಸ್ವಲ್ಪ ಲಕ್ಷ್ಯ ಕೊಡಿ. ಯಾವ ಟೈಪ್ ಇಲ್ಲಿ ಮಾಸ್ಟರ್ ಪ್ಲ್ಯಾನ್ ಆಗದೇ ಇರುವ ರಸ್ತೆ, ಅಲ್ಲಿ ಫ್ಲೈಓವರ್ ಸಮಸ್ಯೆ, ರೈಲ್ವೆ ಕ್ರಾಸಿಂಗ್, ಇಲ್ಲಿ ಪ್ರತಿಯೊಂದು ಇಲಾಖೆಯಲ್ಲಿ ಈ ಥರ ಸ್ಕೂಲ್ ಎದುರಿಗೆ ಹಿಂಗ ಫುಟ್ಪಾತ್ ಇಲ್ಲ. ಇಂಥ ಒಂದು ಇಕ್ಕಟ್ಟಿನ ರಸ್ತೆ ಇದ್ದರೂ ಕೂಡ ಮಾಸ್ಟರ್ ಪ್ಲ್ಯಾನ್ ದಿಟ್ಟ ಕ್ರಮ ತಗೊಳ್ಳೋರು ಯಾರು ಇಲ್ಲ. ಒಬ್ಬರ ಮೇಲೆ ಒಬ್ಬರು ಹಾಕಿದ್ರೆ ನಡೆದಿಲ್ಲ. ಸಾರ್ವಜನಿಕರು ಏನು ತಪ್ಪು ಮಾಡಿದಾರೆ? ತೆರಿಗೆ ಕಟ್ಟೋದಿಲ್ವಾ? ಯಾಕೆ ಸಾರ್ವಜನಿಕರಿಗೆ ಅನ್ಯಾಯ ಮಾಡ್ತಾ ಇದ್ದೀರಿ ತಾವು? ನಾವು 2-3 ಸಲ ಪತ್ರ ತಮಗೆ ಕಳಿಸಿದ್ದೇವೆ, ಸಂಪೂರ್ಣ ಮಾಹಿತಿ ಕೂಡ ಕೊಟ್ಟಿದ್ದೇವೆ. ತಕ್ಷಣ ಇದು ವಿಡಿಯೋ ನೋಡಿ, ಇದು ಮಾಸ್ಟರ್ ಪ್ಲ್ಯಾನ್ ಮಾಡಲಿಕ್ಕೆ ಏನೇನು ಬೇಕು ರೂಪುರೇಷೆಗಳು, ತಕ್ಷಣ ದಿಟ್ಟ ಕ್ರಮ ತೆಗೆದುಕೊಂಡು ಇದು ಮಾಸ್ಟರ್ ಪ್ಲ್ಯಾನ್ಗೆ ಚಾಲನೆ ನೀಡಬೇಕಾಗಿ ವಿನಂತಿ. ಜಿಲ್ಲೆಯ ಜನತೆ ಪರವಾಗಿ, ಇತ್ತ ಕಡೆ ಇರುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ, ಹಿರಿಯ ನಾಗರಿಕರ ಪರವಾಗಿ, ತಾಯಂದಿರ ಪರವಾಗಿ, ಸಹೋದರ ಸಹೋದರಿಯರ ಪರವಾಗಿ ವಿನಂತಿಸಿಕೊಳ್ಳುತ್ತೇನೆ. ನನ್ನ ಹೆಸರು ಜಗದೇವ್ ಸೂರ್ಯವಂಶಿ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೈನ್ಯದ ರಾಜ್ಯಾಧ್ಯಕ್ಷ. ಧನ್ಯವಾದಗಳು.